55 ಆರಲ್ಲ 55. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಬಜಾರಿಗೆ ಬಂದೆ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆಗ್ತದೆ. ಮಾರ್ಕೆಟ್ ಏನು ಅಷ್ಟು ಜೋರಿಲ್ಲ ಇವತ್ತು.
ಇಮ್ರಾನ್,
ಅಣ್ಣ ಆರಾಮಣ್ಣ?
ಆರಾಮದಿಯಲ್ಲಪ್ಪ? ಅಮ್ಮ, ಅಲ್ಲಿ ಸರ್ಕಲ್ನಾಗ ಅಸ್ತ್ರ ಟಿವಿ ಇತ್ತಲ್ಲ, ನಾವು ಧೂಮ್ ಟಿವಿ ತಂದಿವಲ್ಲ ಇವ್ರ ಅಂಗಡಿಯಾಗ, ಇಮ್ರಾನ್ ಅಂತ. ಇಮ್ರಾನ್ ಬೀಗ್ರಪ್ಪ, ಇಲ್ಲಿ FMC work ಮಾಡ್ತಾರ.
ಅಣ್ಣ ಆರಾಮಿದ್ರಿ?
ವಿಡಿಯೋ ಮಾಡ್ತಿದ್ರಿ?
ಹಾಂ, ಬಿಡ ಮಾಡೋಣ.
ಫಾರ್ಮ್ ಐತಿ ನಾನು ಬೈಪಾಸ್ ಹತ್ರ.
ಬರೋ ಕೆತ್ತ
ಹೇಳಿ ಸೌಕರ.
ಕೆತ್ತಾವ 36 ರೀ.
ಇದು 36 ಹೇಳೇನ್ರಿ.
ಇದು
33 ಹೇಳ.
33. ಯಾವುದು ಏನಿಗ?
ಇಲ್ಲಿ ಬಂದು
25,000 ರೂಪಾಯಿ ಕಳದಾರ ನೋಡ್ರಿ. ನಾಗಣ್ಣ ಅದ ಏನಾಗಣ?
ಏ ಕೊಕ್ಕೋಕ್ಕಿಂತ ಬಂದಾರನಪ್ಪ.
ಯಾರಣ್ಣ?
ಏ ಸಿದ್ದಪ್ಪ
ನಮಸ್ಕಾರ ರೀ, ಆರಾಮಿದ್ರಿ? ಏನಣ್ಣ ಭಾಳ ಸಾಮಾನು ಬಂದಿರಿ? ದಪ್ಪಣ ಭಾಳ ಸಾಮಾನು ಬಂದಿರಲ್ರಿ?
ಹುಡ್ಡು ಕಟ್ಸಾಕ ಹುಡ್ಡು ಕಟ್ಸಾಕ ಗಾಡಿ ಹುಡ್ಡು.
ಹಾ, ಯಾವ್ದು? ಹಾಂ ಹಾಂ,
ಯಾರಕ್ಕ
ಕುರಿ ಹರಕ ರೆಡಿ ಮಾಡ್ಕೊಳತ್ರಿ ಒಟ್ಟಿಗೆ. ಇನ್ನೊಂದು 2 ತಿಂಗಳ ಬಿಟ್ಟು ಫುಲ್ ಗಾಡಿ ಪಿಕಪ್ ನಿಮ್ದು. ಬರನ್ ತಡ್ರಿ, ಆ ಸೈಡ್ ಬರೋಣ ನಾವು. ಬರ್ತೀನಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಸ್ವಲ್ಪ.
ಮಾರ್ಕೆಟ್ ಹೆಂಗ್ ತಂಡ ಆಯ್ತು ನೋಡ್ರಿ, ಅಷ್ಟು ಜೋರಿಲ್ಲ. ಎಲ್ಲ ಕಟವಾಲ ಏನೇ ಅದ ನೋಡ್ರಿ ಇಲ್ಲಿ. ಆಕಳ ನೋಡ್ರಿ, ಆಕಳ.
ಬೇಡ
ಮಿಸ್ಟರ್ ಗೌಂಡಿ ಬೀರಾ ಎಷ್ಟಿದೆ?
ಎರಡಲ್ಲ.
ಎರಡಲ್ಲಿ ರೇಟ್ 36.
36 ಹೇಳಿ.
ಬಾರಿ ಚೆನ್ನಾಗಿದೆ ಬೀರ ಇದೆ,
36,000 ಸಕರ.
ಚೆನ್ನಾಗಿದೆ ಮಡಿ. ಸ್ನೇಕ್ ಕ್ಯಾಚರ್, ಸ್ನೇಕ್ ಕ್ಯಾಚರ್ ನಿಮ್ ಡ್ಯಾಡಿನವ್ರ ಏನ್ರಿ? ನಮಸ್ಕಾರ, ಆರಾಮಿದಿರಿ? ಯಾವೂರು ನಿಮ್ದು? ನಿಮ್ ಮಗ ಏನ್ರಿ ಇವ್ರ? ನಿಮ್ ಮಗ ಬಹಳ ಸಣ್ಣ ಪರಿಚಯ ನನಗೆ. ಇವ್ರು ಗೊತ್ತಾ ಅವ್ರು ಗೊಂಡಿ ಬೀರ? ಇದು 31. ಸಿದ್ದಣ್ಣ ಬಸಣ್ಣ ಅಂತ ಚೆನ್ನಾಗದ ನೋಡ್ರಿ, ವೈಟ್. ಮರಿನ ಅಂತವೇನ್ ನೀಟ್ ಬಂದಿಲ್ಲ. ಕೊಯಲಕಕ್ಷರಕ್ಕೆ ಬಂದ, ಯಾಕಂದ್ರೆ ಹಬ್ಬ ಬರ ಐತಲ್ಲ, ಮತ್ತೆ ಎಲ್ಲಾರು ಕೊಯಲಕಕ್ಷರಕ್ಕೆ ತಂದಾರ ನೋಡ್ರಿ. ಅದನ್ನು ಐತಿ, ಇದನ್ನು ಕೊಯಲಕಕ್ಷರ ಐತಿ ನೋಡಿ. ಎಷ್ಟಣ್ಣ ಇದೆ?
56 ಅಣ್ಣ.
56. ಎಲ್ಲ ನೋಡ ಗಿಡ ಅವ್ನ್ ಕರೆಯದನ್ ಬಾ ಇಲ್ಲಿ ಅಂತ. ಎಷ್ಟಪ್ಪ ರಾಜ ಜೋಡಿ ಎಷ್ಟು? 24. ಏನ್ ಹೆಸರು ನಿಂದ? ಕಾರ್ತಿಕ.
ಇಲ್ಲೊಂದು ಸಿದ್ದಣ್ಣ ಒಂದು ಮರಿ ಮರಿ ಮುಗ್ಸಾರ ನೋಡ್ರಿ. ಏ
ಇಲ್ಲಿ ನೋಡ್ರಿ, ಇಲ್ಲಿ ಯೂಟ್ಯೂಬಿಗೆ ಕೈ ಮಾಡ್ರಲ್ಲ, ಯೂಟ್ಯೂಬಿಗೆ ಕೈ ಮಾಡ್ರಿ.
ತಡ್ರಿ, ಹಂಗೆ ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ.
ಕುರಿ ಸರಿಯಾಗಿ ಕಾಣ್ಲಿ ಸರ್ಕ.
ಎಷ್ಟಿಗೆ ಮುಗ್ಸಿರಿ ಸಿದ್ದಣ್ಣ? ಓಕೆ, ಇವತ್ತು ಇದೇ ಫೋಟೋ ಹಾಕನಿ ಇವತ್ತು.
34.
Nature lover Karnataka, nature lover Karnataka. ಓ ಸುಂದರಣ್ಣ ಬಿದ್ದ.
ಫೋನ್ ಬಂತಲೆ ಅವಂಗ.
ಕೆಂದವನ್ ಚೆನ್ನಾಗ್ ಕಾಣೈತಿ. ಎಷ್ಟು ರಜೆ ಇದು
ಎರಡಲ್ಲಿ ಒಂದಲ್ಲ 32 ಹೇಳಿ.
ರೇಟ್? 32. ಮರಿಗುರಿ ರೇಟ್
ಎರಡಲ್ಲಿ ಸರ್. 36 ಹೇಳ್ರಿ.
36. ಅಂಥವು ನೀಟ್ ಯಾವ ಬಂದಿಲ್ಲ, ಎಲ್ಲ ಕೊಯ್ಯಲಕ್ಕಕ್ಕೆ ಬಂದವ. ಬೀರ ಒಂದ್ ಚೆನ್ನಾಗಿ
ಮಾಡಿದ್ರೆ ಮರಿ
ಬೀರ ಎಷ್ಟು ಜೋಡಿ ಇದೆ? ಎಷ್ಟು ಲೇಟ್ ಜೋಡಿ?
58 ಹೇಳಿದ್ರಿ.
58. ಎರಡಲ್ಲ ರೇಟ್ ರೀ?
38 ಬಾ.
38. 38,000 ಎರಡಲ್ಲ. ನಮಸ್ತೆ. ಹಾ ಆರಾಮ್. ಏನ್ರಿ ರೇಟ್? ಬೇಡ, ಅದು ರೇಟ್ ಎಷ್ಟು?
ವ್ಯಾಪಾರ ಹಿಡ್ಕೊಂಡು ಹೋಗ್ರಿ, ವ್ಯಾಪಾರ ಹೇಳಿ ಅಣ್ಣ. ಅಣ್ಣ ಈ 28.5 ಕೊಡ್ರಿ, ಹಿಡ್ಕೊಂಡು ಹೋಗ್ರಿ ಅಂದ್ರೆ ಫೈನಲ್ ರೇಟ್ ಹೇಳ್ಬಿಡ್ಲಿ ತಗ. 23 2.5 ಬಂದ್ರೆ ಬಿಡ್ತಾವಣ್ಣ.
22.5.
ಹಾಂ.
ಲಾಸ್ಟ್ ಮಾರ್ಕೆಟ್ ಒಳಗೆ ಇದೊಂದು ಚೆನ್ನಾಗಿ ಕಾಣೈತೆ ನೋಡ್ರಿ. ಇದೊಂದು ನೀಟ್ ಐತಿ, ಕರೆಕ್ಟ್ ಐತಿ ಮರಿ. 38,000. ಇದು ಒಂದ್ ಮರಿ ನೀಟ್ ಕಾಣ್ತ ನೋಡ್ರಿ <clears throat> ಜಾಫ್ರನ್ ಅದು. ಬಾಕಿದೆಲ್ಲ ನೋಡ್ರಿ ಇಂಥವ್ ಇದಾವ, <clears throat> ಎಲ್ಲ ಕೊಯ್ಲಕ್ಕೆ ಚರ ಇದಾವ. ಇದು ಒಂದ್ ನೀಟ್ ಐತಿ ನೋಡ್ರಿ ಇದು. ಅದೊಂದ್ ಮರಿ ಒಂದು, ಇದೊಂದ್ ಮರಿ ಒಂದ್ ನೀಟ್ ಐತಿ. ನಿಮ್ದೇನ್ರಿ ಇದು ಹನುಮಂತಣ್ಣ? ಇದು
ಹ್ಞೂ ಅಣ್ಣ, ನಮ್ದು.
ಚೆನ್ನಾಗಿದೆ ನೋಡಿ. ಎಷ್ಟು ಇದು?
ಇದು 55 ಹೇಳ್ತಾವಣ.
55. ಚೆನ್ನಾಗಿದೆ ನೋಡಿ.
48 ಕೊಡ್ತಾವೆ.
48ಕ್ಕೆ ಕೊಡ್ದ ನೋಡಿ. ಇದು
ಇದು 50,000 ಹೇಳ್ತಾವಣ.
ಹಾ ಇದನ್ನು ಚೆನ್ನಾಗಿದೆ. ಅದು ವೈಟ್ ಎಷ್ಟು ಅದು?
50,000. ವೈಟ್ 45 ಹೇಳ್ತಾವಣ.
45.
38 ಬಂದ್ರೆ ಕೊಡ್ತಾವಣ.
38 ಫೈನಲ್. ಇವು ಸ್ವಲ್ಪ ತೂಕದಿದೆ ನೋಡ್ರಿ ಈ ಕಡೆ. ಇದು ನಿಮ್ದು ಇದು ವೈಟ್ ಎಷ್ಟಿದೆ? ಇದು ಎಷ್ಟು ರೇಟ್? 38,000 ರೂಪಾಯಿ. ರೇಟ್ ಭಾಳ ದುಬಾರಿ ಆಗ್ಬಿಟ್ಟಾವ ನೋಡ್ರಿ. ರೇಟ್ ಭಾಳ ಭಾಳ ಅಂದ್ರೆ ಭಾಳ ದುಬಾರಿ ಆಗ್ಬಿಟ್ಟಾವ. ಮರಿ ಚೆನ್ನಾಗಿದೆ ಅದು. ಮರಿ ಗುರಿ ಎಲ್ಲ ಅದ? ಮರಿ ಗುರಿ ಎರಡಲ್ಲ. ನಿಮ್ಮ ಅಪ್ಪಾಜಿದ ವ್ಯಾಪಾರ ನೋಡು, ಭಾರಿ ನಗು ಬರ್ತೈತೆ ನನಗೆ. ಭಾರಿ ಕಾಮಿಡಿ ಹಾಕ್ತಾರೆ ನಿಮ್ಮ ಅಪ್ಪಾಜಿ.
ಕೊಟ್ರ ಬರ್ತೈತಿ, ಅವರು ನೆನೆಸ್ತಾರ, ಅವರು ದೇವ್ರ ಮರಿ ಕಾರ್ಯ ಮಾಡಕ್ ಹೋಯ್ತಾರ.
52,000 ರೂಪಾಯಿ ಎರಡು ಮರಿ ಕೇಳತಾರ ನೋಡ್ರಿ ಅವ್ರು. 48 ಅನ್ನತ್ತಾರ.
ಅವ್ರು 52 ಕೇಳಿದ್ರೆ ಇವ್ರು 48 ಕೊಟ್ಟು ಬೇಡ, ಜಾಸ್ತಿ ಆಗ್ತಾನೆ ಅದಾರ.
ಯಾರ್ಯಾರು ಬೇಡ,
ಯಾರ್ಯಾರು ಬೇಡ ಅಂದ್ರೆ ಎತ್ತು ಹೋಗ್ದ್ರಿ ಇವ್ರಿಗೆ.
ಅವ್ರು ಹೇಳಕತ್ತಾರ.
ಅಣ್ಣರ್ದು ಮಾತು ಭಾರಿ ನಗು ಬರ್ತಾವ್ರ ಅಡಿಗೆ.
ಮರಿ ನೋಡ್ ನಾನು ಹೆಂಗೈತಿ
ಈಗ ನೋಡ್ರಿ, ಅವ್ರು 52,000 ಹೇಳಿ ಕೇಳಿದ್ರೆ ಬೇಡ, ನಾನು 48 ಒಯ್ಯಿ ಜಾಸ್ತಿ ಆಗ್ತೈತಿ, ಯಾರು ಬೇಡ ಅವ್ರಿಗೆ ಎತ್ತು ಹೋಗಿ, ಇವ್ರಿಗೆ ದಲಾಲ್ರಿಗೆ ಎತ್ತು ಹೋಗ್ತಾರೆ ಬೇಡ, ಯಾರು ಬೇಡ ನೀನು ಡೈರೆಕ್ಟ್ ಒಯ್ಯ ಅನ್ನತ್ತಾರ. ತಡ್ರಿ, ವ್ಯಾಪಾರ ಆಗ್ತೈತಿ ನೋಡೋಣ ಅದು.
65, 64, ಹೇಳಿ ನೀನು.
ಯಾವ್ದು ಯಾವ್ಯಾವ?
ಕೇಳ ಹೆಂಗೈತಿ. ಎರಡೇ ಬಿಡ್ತಾರೆ.
ಎರಡು ಮರಿ ನೋಡ್ರಿ,
ಏ ಬಿಡೋಣ ಒಂದ
ಯಾವ್ದು ಸಣ್ಣ ಐತಿ.
ಮತ್ತೆ ಒಂದ್ ವಾರದ ಒಂದ್ ಸಣ್ಣ ತಗೊಂಡ ಮತ್ತೆ ಎರಡು ಎರಡು ಇಟ ಬೇಡ ಅಂದ್ರೆ ನಾನು ಇಟ ತೋರಿಸಿದ್ರು ಒಂದ ಬೇಡ ಅಂದ್ರೆ ಮತ್ತೆ ಇಲ್ಲ ಇಲ್ಲ ಒಂದ್ ವಾರದ ಬೇಕಂದ್ರ ಅವ್ರು ಕೇಳೋಣ. ಏನ್ ಸತಿ ಕೇಳಕತ್ತಾರೆ ಅವ್ರು. ಬಾರ ಸೌಕರ.
ಎಳ್ದಾಡೋದ್ ಭಾಳ ಆತಾವ್, ಮರಿ ನಿಂತ್ಕೊಳಂದಿಲ್ಲ. ಕಟ್ಟಿದ್ರೆ ಓಕೆ, ಅದು ಕೈಯೊಳಗೆ ಕೊಟ್ಬಿಟ್ಟಾರ ಬಿಚ್ಚಿ ಅವ್ರಿಗೆ. ತೂಕದೊಳಗೆ ಸದ್ಯಕ್ಕೆ ಈಗ ಒಳ್ಳೆ ಮಟನ್ ಗಿಟನ್ ಏನಂದ್ರೆ ಅಶೋಕಣ್ಣ ಅಂತಾರ ಅದಾರ ನೋಡ್ರಿ. 45,000 ರೂಪಾಯಿ ನೋಡ್ರಿ. 45,000 ರೂಪಾಯಿ. ಹೆಂಗಿದಾವ ರೇಟ್ ಇವೆಲ್ಲ?
ಇವೆಲ್ಲ ಹೆಂಗೈತಿ ಹೆಂಗೈತಿ?
ಇಳಿಸಲೆ, ಕೈ ಇಳಿಸಲೆ ಹುಚ್ಚ. ಹೆಂಗ್ ರೇಟ್ ಇದಾವ ಇವು?
11, 12.
11-12 ಸಾವಿರ ರೂಪಾಯಿ. 11-12 ಸಾವಿರ ರೂಪಾಯಿ. ಯಜಮಾನ್ರ ಇವ್ರಿಗೆ ಒಂದ್ 4 ಮರಿ ಕೊಡ್ಸಾರ ನೋಡ್ರಿ. 500 ರೂಪಾಯಿ ಕೆಜಿಯಿಂದ ಕೊಡ್ಸಾರ ಇವ್ರಿಗೆ. ಹೌದ್ರಿ, 500 ರೂಪಾಯಿ ಕೆಜಿಯಿಂದ ತಗೊಂಡಾರ ನೋಡ್ರಿ ಒಂದ್ 4 ಮರಿ. ಏನ್ ರೇಟ್ ಇದಾವ ಇವು? ಹಾ, 12.5.
12.5.
ಇವು ಹೆಂಗಿದಾವ? ಹಾ, ಇದು 12.5.
12.5.
ಕೊಡಲ್ಲ ನೀನು ಸುಮ್ಮನೆ ಯಾಕೆ? ನೀವು ಕೊಡಲ್ಲ, ನೀವು ಕೊಡಲ್ಲ. ನೀವು ಮೊನ್ನೆ ಒಂದ್ ಮರಿ ಕೇಳಿ ಕೊಡ್ಲಿಲ್ಲ ನೀನು.
ಜೋಡಿ 16 ಸೌಕರ, ಜೋಡಿ 16.
ಮಾರ್ಕೆಟ್ ಒಳಗೆ ಸದ್ಯಕ್ಕೆ ಇವರೇ ಕಡಿಮೆ ಮಾರತ್ತ ನೋಡ್ರಿ ಈಗ. ಜೋಡಿ 16 ಅಂತೆ.
ಹ್ಞೂ ರೀ, ಜೋಡಿ 16.
ಜೋಡಿ 16. ಮಾರ್ಕೆಟ್ ಒಳಗೆಲ್ಲ 11 12 ನಡೆಯತೈತಿ. ಇವ್ರ ಕಡೆ ಸಸ್ತ ನಡೆಯತ್ ನೋಡ್ರಿ.
ಜೋಡಿ 16 ಸೌಕರ.
ಜೋಡಿ 16,000.